ನೀನು ಚಾಂಡಾಲನಿರುವಿ, ಗುಡಿಯೊಳಗೆ ಪ್ರವೇಶಿಸಬೇಡ ಅಂತ ಒಬ್ಬರು ಹೇಳಿದರೆ, ನೀನು ಶವದಂತೆ ಕಾಣುವಿ, ಆದರೆ ವಾಯು ವೇಗದಿಂದ ನಡೀತಾ ಇದೆಯಲ್ಲಪ್ಪ ಅಂತ ಇನ್ನೊಬ್ಬ ಹೇಳ್ತಾನೆ. ಹೀಗೆ ಸಿದ್ಧರಿಗೆ ತಮ್ಮ ಯಾತ್ರೆಯಲ್ಲಿ ಮಾನ ಅಪಮಾನಗಳು ಎಲ್ಲವೂ ಸಿಗ್ತಾ ಇತ್ತು. ಶರಣು ಶರಣಾರ್ಥಿಗಳು, ನಾನಿದ್ದೀನಿ ನಿಮ್ಮ ಅರುಣ್. Arun's Divine Narrative YouTube ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿ ಸಿದ್ಧಾರೂಢರು 3-4 ಜನ ವಾದಿಗಳ ಜೊತೆಗೆ ವಾದವನ್ನು ಮಾಡಿ ಆತ್ಮದ ಬಗ್ಗೆ ಚರ್ಚೆಯನ್ನು ಮಾಡಿ ತಿರುಪತಿಗೆ ಅವರು ಪ್ರಯಾಣವನ್ನು ಮಾಡ್ತಾರೆ ಅಂತ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಸಿದ್ಧರು ತಿರುಪತಿ ಕ್ಷೇತ್ರಕ್ಕೆ ಹೋಗಿ ವೆಂಕಟೇಶ್ವರನ ದರ್ಶನವನ್ನು ತಕ್ಕೊಂಡು ಅಲ್ಲಿಂದ ಮುಂದೆ ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ದೇಹಕ್ಕೆ ದುಃಖಾದಿಗಳಿಂದ ಬಾಧೆಯಾದರೂ ಸಿದ್ಧಾರೂಢರು ಸ್ವಲ್ಪವಾದರೂ ಬ್ರಹ್ಮಚಿಂತನದಿಂದ ಚಲಿಸಲಿಲ್ಲ. ದೇಹದ ಮೇಲೆ ಒಂದು ಸಣ್ಣ ವಸ್ತ್ರ, ಭಿಕ್ಷೆಗೆ ಕರತಲವೇ ಪಾತ್ರೆ, ಶಯ್ಯೆಯೇ ಭೂಮಿ ಮಾತ್ರವೇ ಇರ್ತಾ ಇತ್ತು. ಸಣ್ಣದೊಂದು ಹೊದಿಕೆ ಹೊಡ್ಕೊತಿದ್ರು, ಬಿಳಿ ಬಟ್ಟೆ ಇರ್ತಿತ್ತು, ಕೈ ಒಡ್ತಾ ಇದ್ರು, ಅದರಲ್ಲಿ ಅನ್ನ ನೀಡ್ತಾಯಿದ್ರು. ನಿದ್ರೆ ಬಂದಾಗ ಭೂಮಿ ಮೇಲೆ ಮಲ್ಕೊಂಡು ಬಿಡ್ತಿದ್ರು. ಜನರು ಈತನನ್ನು ಹುಚ್ಚ ಅಂತ ಕರಿತಾ ಇದ್ರು. ಇನ್ನು ಕೆಲವರು ಉನ್ನತನಿದ್ದಾನೆ ಮಹಾನ್ ಅಂತ ಇದ್ರು. ಕೆಲವರು ಕಲ್ಲು ಒಗಿತಾ ಇದ್ರು, ಕೆಲವರು ಅಪ್ಕೊಳ್ತಾ ಇದ್ರು, ಕೆಲವರು ಪ್ರೀತಿ ತೋರಿಸ್ತಾ ಇದ್ರು, ಕೆಲವರು ಹುಚ್ಚ ಅಂತಿದ್ರು, ಕೆಲವರು ಕೀಳು ಕುಲದವನು ಅಂತಿದ್ರು, ಕೆಲವರು ಈತ ಶಿವನ ಅವತಾರಿ ಅಂತ ಇದ್ರು. ಹೀಗೆ ಎಲ್ಲವನ್ನ ಅನುಭವಿಸ್ಕೊಂತ ಸಿದ್ಧರು ಯಾತ್ರೆಯನ್ನು ಮಾಡ್ತಾ ಇದ್ರು. ಉತ್ತಮ ಅಧಿಕಾರಿಗಳಾಗಿದ್ದರು. ಆದರೂ ಕೆಲವರು ಇವರನ್ನು ಭೇಟಿಯಾದ ತಕ್ಷಣ, ಜ್ಞಾನಿಗಳು ನೋಡಿದ ತಕ್ಷಣ ಆ ಜ್ಞಾನಿಗಳು ಸಿದ್ಧರನ್ನು ಕುರಿತು ಅಂತ ಇದ್ರು, ಈತ ಸಾಮಾನ್ಯ ಅಲ್ಲ, ಸಣ್ಣ ಬಾಲಕ ಆದರೂ ಈತ ಮಹಾನ್ ಪಂಡಿತ, ಶಿವನ ಅವತಾರಿ, ಬ್ರಹ್ಮಜ್ಞಾನಿ ಅಂತ ಇದ್ರು. ಹೀಗೆ ಸಿದ್ಧರನ್ನು ಕೆಲವರು ಮನೆಗೆ ಕರೆದು ಊಟ ಕೊಡ್ತಾಯಿದ್ರು. ಇನ್ನು ಕೆಲವರು ಮನೆಯೊಳಗೆ ಪ್ರವೇಶ ಮಾಡದೆ ಹಳಸಿದ ಅನ್ನವನ್ನು ಕೊಡ್ತಾಯಿದ್ರು. ಇನ್ನು ಕೆಲವರು ಬೈದು ಕಳಿಸ್ತಾಯಿದ್ರು, ಇನ್ನು ಕೆಲವರು ಹೊಡಿತಾಯಿದ್ರು, ಇನ್ನು ಕೆಲವರು ಅವರಿಗೆ ಕಾಳಜಿಯಿಂದ ಮಾತಾಡಿಸ್ತಾಯಿದ್ರು. ಹೀಗೆ ಎಲ್ಲ ಮಾನ ಅಪಮಾನವನ್ನು ಅವರು ಅನುಭವಿಸ್ತಾ ಮುನ್ನಡೆದು ಬಿಟ್ರು. ಸಮಯಕ್ಕೆ ಸರಿಯಾಗಿ ಸ್ನಾನ ಆಗ್ತಾ ಇರಲಿಲ್ಲ, ತಲೆ ಬಾಚ್ಕೊಳ್ಳೋದಿರ್ತಿರ್ಲಿಲ್ಲ, ಬಟ್ಟೆ ಇರ್ತಿರ್ಲಿಲ್ಲ. ಆದರೆ ಅವರು ಸದಾ ಬ್ರಹ್ಮಜ್ಞಾನದಲ್ಲಿರ್ತಾಯಿದ್ರು. ಮುಂದೆ ಸಿದ್ಧಾರೂಢರು ಸಂಚಾರ ಮಾಡ್ತಾ ಮಾಡ್ತಾ ಕಂಚಿಗೆ ಹೋಗ್ಬಿಟ್ರು. ಶಿವಕಂಚಿಗೆ ಹೋಗಿ ಅಲ್ಲಿ ಪರಶಿವನನ್ನು ಕಂಡ್ರು. ಅಲ್ಲಿಂದ ವಿಷ್ಣು ಕಂಚಿಗೆ ಹೋಗಿ ವರದ ರಾಜನನ್ನು ನೋಡಿದರು. ದಾರಿಯಲ್ಲಿ ಒಬ್ಬ ಬ್ರಾಹ್ಮಣ ಇವರನ್ನು ನೋಡಿ, ಈತನು ಜಡಭರಿತನಾದಂಥ ಬ್ರಹ್ಮವತ್ತನಿರಬೇಕು ಅಂದ್ಕೊಂಡು ಸ್ವಾಮೀಜಿಯವರ ಒಂದು ವೃತ್ತಿ ಮತ್ತು ಉನ್ನತ ಚರ್ಚೆಯ ಬಗ್ಗೆ ಅವ್ರ ಜೊತೆಗೆ ಚರ್ಚೆ ಮಾಡಿಬಿಟ್ರು. ಈತವರು ಸಾಮಾನ್ಯನಲ್ಲ ಅಂದ್ಕೊಂಡು ಪೂಜಿಸ್ಬೇಕಂತ ತಿಳ್ಕೊಂಡು ಹಸ್ತಗ್ರಹಣ ಮಾಡಿ ಸಿದ್ಧರನ್ನ ಮನೆಗೆ ಕರ್ಕೊಂಡು ಹೋಗ್ಬಿಟ್ರು.
ಇವರ ಪೂಜೆಯಿಂದ ಮಹಾಫಲ ಉಂಟಾಗುವುದಂತ ತಿಳ್ಕೊಂಡು ಆ ಬ್ರಾಹ್ಮಣನು ಸಿದ್ಧಾರೂಢರಿಗೆ ಯೋಗ್ಯವಾದ ಆಸನವನ್ನು ಕೊಟ್ಟು ಸದ್ಭಾವದಿಂದ ಷೋಡೋಪಚಾರದಿಂದ ವಿಧಿವತ್ತಾಗಿ ಪೂಜೆಯನ್ನು ಮಾಡಿಬಿಟ್ರು. ಆಮೇಲೆ ಸಮ್ಮುಖದಲ್ಲಿ ನಿಂತು ಕೈ ಜೋಡಿಸಿ ನಯನುಡಿಗಳಿಂದ ಬ್ರಹ್ಮವೆತ್ತನ ಪೂಜಾ ದರ್ಶನಾದಿಗಳಿಂದ ತತ್ಕಾಲ ಫಲ ಉಂಟಾಗುವುದು ಅಂತ ನುಡಿದನು. ಆಗ ಸಿದ್ಧ ಸದ್ಗುರುನಾಥನು ಆ ಬ್ರಾಹ್ಮಣನಿಗೆ ಹೇಳ್ತಾನೆ, ನೀನು ಯಾರಿದ್ದಿ ಸತ್ಯವಾಗಿ ಹೇಳು ಅಂದಿದ್ದಕ್ಕೆ ಆತ, ಈ ದೇಹ ಏನು ಕಾಣುವುದೇ ಅದೇ ನಾನು ಅಂದರು. ಅದಕ್ಕೆ ಸದ್ಗುರುಗಳು, ಪಂಚಭೂತಾತ್ಮಕವಾದ ಈ ದೇಹವನ್ನು ಅವುಗಳಿಗೆ ಹಂಚಿಕೊಂಡ ಮೇಲೆ ನೀನು ಉಳಿಯುವೆ, ಆಗ ನೀನು ಯಾರು ಎಂದು ಕೇಳಲು ಬ್ರಾಹ್ಮಣನು, ಪ್ರಾಣ ಬುದ್ಧಿಗಳ ಸಮೇತ ಅನೇಕ ಲೋಕಗಳಲ್ಲಿ ಸಂಚರಿಸುವನೇ ನಾನು ಅಂತ ಉತ್ತರ ಕೊಟ್ಟನು. ಆಮೇಲೆ ಸದ್ಗುರುನಾಥ, ಸುಪ್ತಿಯೊಳಗೆ ಬುದ್ಧಿಯು ಲಯ ಹೊಂದುವುದು, ಆಗ ನೀನಾರಿರ್ತಿ ಅಂತ ಕೇಳಿದ್ದಕ್ಕೆ ನಾನರಿಯೇ ಅಂತ ಬ್ರಾಹ್ಮಣ ಉತ್ತರ ಕೊಟ್ಟ. ಆಗ ಸದ್ಗುರು ಸಿದ್ಧಾರೂಢರು ಹೇಳ್ತಾರೆ, ಹೇ ವಿಪ್ರನೇ, ನಾನು ತಿಳಿಯಲಾರೆ ಎಂಬುದೇ ನೀನು ನಿಶ್ಚಯವಾಗಿ ತಿಳಿಯುತ್ತಿ, ಆದರೆ ಅನ್ನಲಾರಿರಿ, ಆ ಜ್ಞಾನರೂಪವೇ ನೀನಿದ್ದಿ. ಈ ಮಾತುಗಳನ್ನು ಕೇಳಿದ ಕ್ಷಣ ಗುರುಗಳ ಕೃಪಾಬಲದಿಂದ ಆ ಜ್ಞಾನ ರೂಪವನ್ನು ಆ ಬ್ರಾಹ್ಮಣನ ಅನುಭವಕ್ಕೆ ತಂದು ಅನ್ನುತ್ತಾನೆ, ಮಹಾತ್ಮರ ದರ್ಶನವು ನನಗೆ ದೃಷ್ಟಿಫಲಪ್ರದಾಯವಾಯಿತು, ನನಗೆ Brahma Jnana ವಾಯಿತು, ಜ್ಞಾನೋದಯವಾಯಿತು ಅಂತ ಸಿದ್ಧಾರೂಢ ಚರಣಕ್ಕೆ ಆತ ಎರಗದ. ಅದಕ್ಕೆ ಹೇಳ್ತೀವಲ್ವ, ಸಿದ್ಧಾರೂಢ ಚರಿತೆಯಿಂದ ವೇದ ಆಗಮನ ಉಪನಿಷತ್ತಿಗೆ ಓದಿದಷ್ಟು ಸಮ ಅಂತ. ಸಿದ್ಧಾರೂಢರು ಯಾತ್ರೆ ಮಾಡ್ತಾ ಮಾಡ್ತಾ ಜನರ ಜೊತೆಗೆ ಅವರು ಚರ್ಚೆ ಮಾಡ್ತಾ ಇದ್ರು. ಆ ಚರ್ಚೆಯ ವಾದ ಸಂವಾದಗಳು, ಆ ವಿಷಯಗಳನ್ನು ನಾವು ಕೇಳ್ತಾ ಹೋದರೆ ನಮಗೂ ಕೂಡ ಬ್ರಹ್ಮಜ್ಞಾನವಾಗುತ್ತದೆ. ಅಷ್ಟು ಜ್ಞಾನವಿದೆ ಸಿದ್ಧಾರೂಢ ಚರಿತ್ರೆಯಲ್ಲಿ. ಮುಂದೆ ಸಿದ್ಧಾರೂಢರು ಅಲ್ಲಿಂದ ಹೊರಟು ಸಂಚಾರ ಮಾಡೋದಕ್ಕ Chidambaram ಕ್ಕೆ ಬಂದ್ಬಿಟ್ರು. ಅಲ್ಲಿ ರಹಸ್ಯ ಸ್ಥಾನವನ್ನು ಕಂಡ್ರು. ಅಲ್ಲಿಂದ ಮುಂದೆ ಹೋಗುವಾಗ ಮಳೆಗಾಲಿತ್ತು. ಅವರು ಎಲ್ಲಿ ಸ್ನಾನ ಮಾಡ್ತಾ ಇರಲಿಲ್ಲ, ಮಳೆಯೇ ಸ್ನಾನವಾಗ್ಬಿಡ್ತು. ಮಳೆಗಾಲದಾಗಲಿ ಮೈ ತೊಯ್ತಾ ಇತ್ತು, ಅದೇ ಸ್ನಾನ. ಸೂರ್ಯನ ಕಿರಣಗಳೇ ಮೈ ಒಣಗಿಸ್ತಾ ಇದ್ವು. ತಾವೇನು ಯತ್ನ ಮಾಡ್ತಾ ಇರಲಿಲ್ಲ, ಜನರೇ ಅನ್ನ ಕೊಟ್ಟು ದೇಹವನ್ನು ರಕ್ಷಿಸ್ತಾ ಇದ್ರು. ದೇಹದ ಚಿಂತೆ ಎಂಬುದು ಅವರಿಗೆ ಮನವರಿಕೆಯೇ ಇದ್ದಿದ್ದಿಲ್ಲ. ಯಾರು ಪೂಜಿಸಿದರು, ಯಾರು ಹೊಡೆದರು, ಅವರು ಸಮಭಾವದಿಂದ ಎಲ್ಲರನ್ನು ನೋಡ್ತಾ ಇದ್ರು. Kumbakonam ಕ್ಷೇತ್ರಕ್ಕೆ ಬಂದು ಅಲ್ಲಿ ಕುಂಬೇಶ್ವರನ ದರ್ಶನ ಪಡ್ಕೊಂಡು, Tanjavur ದಲ್ಲಿ ತಂಜೇಶ್ವರನ ದರ್ಶನ ಮಾಡಿಕೊಂಡು ಶ್ರೀರಂಗ ಕ್ಷೇತ್ರದ ಕಡೆಗೆ ಹೊರಟರು. ದಾರಿಯಲ್ಲಿ ಒಬ್ಬ ಒಕ್ಕಲಿಗನು ಸಿದ್ಧನನ್ನು ನೋಡಿ ಮಾತಾಡಿಸ್ತಾನೆ. ಆತ ಕೇಳ್ತಾನೆ ಸಿದ್ಧನಿಗೆ, ಏ ಹುಡುಗ, ನೀನು ಶವದಂತೆ ಕಾಣುವಿ, ಆದರೆ ವೇಗದಿಂದ, ವಾಯು ವೇಗದಿಂದ ನೀನು ನಡೆಯುತ್ತೆಪ್ಪ, ನೀನು ಪುಷ್ಟನಿದ್ರೆ ಹೇಗೆ ಓಡುತ್ತಿ ಅಂತ ಪ್ರಶ್ನೆ ಮಾಡ್ತಿರ್ಬೇಕಾದ್ರೆ ಆಗ ಸಿದ್ಧ ಅವ್ರಿಗೆ ಉತ್ತರ ಕೊಡ್ತಾನೆ, ಅನ್ನದಿಂದ ಶಕ್ತಿ ಬರುವುದಿಲ್ಲ, ನಿರಂತರ ಬ್ರಹ್ಮಾಕಾರ ಮನೋವೃತ್ತಿ ಇರುವುದರಿಂದ ಶಕ್ತಿ ಬರುವುದು.
ಅಂತ ಹೇಳಿ ಮತ್ತೆ ಮುಂದೆ ನಡೆದುಬಿಟ್ರು. ಮುಂದೆ ಶ್ರೀರಂಗನ ದರ್ಶನವನ್ನು ತಕ್ಕೊಂಡು ಸಿದ್ಧರು ಜಂಬುಕೇಶ್ವರನ ಸ್ಥಾನಕ್ಕೆ ಬಂದ್ಬಿಟ್ರು. ಮುಂದೆ ಅಲ್ಲಿಂದ ಮಧುರೈ ಕ್ಷೇತ್ರಕ್ಕೆ ಬಂದು Madurai Meenakshi ಅಮ್ಮನವರ ದರ್ಶನವನ್ನು ಪಡ್ಕೋಬೇಕಂದ್ಕೊಂಡು ಗುಡಿಯ ಗರ್ಭಗುಡಿಗೆ ಪ್ರವೇಶ ಮಾಡ್ತಿರ್ಬೇಕಾದ್ರೆ ಒಬ್ಬ ಬ್ರಾಹ್ಮಣ ಅವರನ್ನು ತಡೆದುಬಿಟ್ಟ. ಏ, ಯಾರಿದ್ದೆ ನೀನು? ನೀನು ಚಾಂಡಾಲನು, ಚಾಂಡಾಲನು ದೇವಾಲಯದೊಳಗೆ ಪ್ರವೇಶ ಮಾಡಬಾರದು ಅಂತ ನಿಲ್ಲಿಸಿಬಿಟ್ಟ. ಪ್ರತಿಬಂಧಕ ಮಾಡಲು ಸಿದ್ಧರು, ನಿನ್ನೊಳಗೆ ಕ್ರೋಧ ಚಾಂಡಾಲ ಪ್ರವೇಶಿಸಿದನು ಅಂತ ಸಿದ್ಧರವನಿಗೆ ಉತ್ತರ ಕೊಟ್ಬಿಟ್ರು. ಆಗ ಬ್ರಾಹ್ಮಣನು ಕೋಪದಿಂದ, ನಾನೇಕೆ ಚಾಂಡಾಲ, ನೀನು ಚಾಂಡಾಲ ಅಂದ್ಬಿಟ್ನು. ಹೀಗಾದ್ರೆ ನಡೆಯುವುದಿಲ್ಲ ಅಂದ್ಕೊಂಡು ಮತ್ತೆ ಬ್ರಾಹ್ಮಣ ಮೆತ್ತಗಾಗಿ, ದಕ್ಷಿಣ ಕೊಟ್ಟರೆ ಒಳಗೆ ಬಿಡುವನು, ಆಗ ನೀನು ಚಾಂಡಾಲನಾಗಲಾರ ಅಂತ ಬ್ರಾಹ್ಮಣ ಹೇಳ್ದ. ಹೀಗೆಂದದ್ದನ್ನು ಕೇಳಿ ನಮ್ಮ ಸಿದ್ಧರು, ನೋಡು, ಆಶಾ ಚಾಂಡಾಲನೂ ನಿನ್ನಲ್ಲಿ ಪ್ರವೇಶಿಸಿದನು. ಅದನ್ನು ಕೇಳಿದ ತಕ್ಷಣ ಆತ ಆಶ್ಚರ್ಯದ ಬ್ರಾಹ್ಮಣ, ಏನು ಹೇಳ್ತಾ ಇದ್ದಾರೆ ಅಂತ. ಮತ್ತೆ ಸಿದ್ಧ ಹೇಳ್ದ, ಹೌದಪ್ಪ, ನಿನ್ನೊಳಗೆ ಆಶಾ ಚಾಂಡಾಲ ನಿನ್ನಲ್ಲಿ ಪ್ರವೇಶ ಮಾಡಿದ್ದಾನೆ. ನಿನ್ನು ಆಶಾ ಚಾಂಡಾಲದ ಜೊತೆಗೆ ಎಲ್ಲ ಅರಿಷಡ್ವೈರಿಗಳ ಚಾಂಡಾಲಗಳು ನಿನ್ನಲ್ಲಿವೆ ಅಂತ ಸಿದ್ಧರು ಹೇಳಿಬಿಟ್ರು. ಸಿದ್ಧರ ಈ ಅದ್ಭುತವಾದ ನುಡಿಗಳನ್ನು ಕೇಳಿ ಆ ಬ್ರಾಹ್ಮಣ ಗಾಬರಿಗೊಂಡ. ಈತ ಸಾಮಾನ್ಯ ಅಲ್ಲ, ಈತ ದೊಡ್ಡ ಮನುಷ್ಯ ಅಂದ್ಕೊಂಡು, ನೀನು ಕೂಡ ಮಾತಾಡ್ತಾ ಇದ್ದು ನನ್ನ ಥರ ಸ್ನಾನ ಸಂಧ್ಯಾದಿಗಳನ್ನು ಮಾಡ್ತೀಯಾ ಅಂತ ಕೇಳಿಬಿಟ್ಟ. ಆಗ ಸಿದ್ಧರು, ನಾನು ಎಲ್ಲವನ್ನ ಮಾಡಿದ್ದೀನಿ, ದೇಹಕ್ಕಲ್ಲ ಆತ್ಮಕ್ಕೆ ಅಂದ್ಬಿಟ್ರು. ಹೀಗೆ ಇವರ ಮಧ್ಯೆ ಮಾತುಗಳನ್ನು ನಡೀತಾ ಇತ್ತು. ಸಿದ್ಧರು ಒಂದು ಮಾತು ಹೇಳ್ತಿರ್ಬೇಕಾದ್ರೆ ಬ್ರಾಹ್ಮಣ ಒಂದು ಮಾತು ಹೇಳ್ತಾ ಇದ್ದ. ಇವೆಲ್ಲ ಮಾತುಗಳ ನಡುವೆ ಬ್ರಾಹ್ಮಣನಿಗೆ ಅರಿವಾಗ್ಬಿಡ್ತು. ತ್ರಾಹಿ ತ್ರಾಹಿ ಅಪರಾಧವಾಯಿತು, ಮಹಾತ್ಮನಿಗೆ ಛಳನ ಮಾಡಿದನು ಅಂತ ತಿಳ್ಕೊಂಡು ಸಿದ್ಧಾರೂಢ ಚರಣಕ್ಕೆ ಎರಗಿಬಿಟ್ಟ. ಅನುತಾಪಯುಕ್ತವಾಗಿ ಬ್ರಾಹ್ಮಣನು ಎದ್ದು ಸಿದ್ಧರ ಆಜ್ಞಾಪಕಗೊಂಡು ತನ್ನ ಗೃಹಕ್ಕೆ ತೆರಳಿಬಿಟ್ನು. ಆಗ ಸಿದ್ಧಾರೂಢರು ಮೀನಾಕ್ಷಿ ದೇವಾಲಯದೊಳಗೆ ಪ್ರವೇಶಿಸಿ ತಾಯಿ ಮೀನಾಕ್ಷಿ ದೇವಿ ಅಮ್ಮನವರ ದರ್ಶನವನ್ನು ಪಡೆದುಕೊಂಡು ಹೊರಗೆ ಬಂದು ನದಿ ತೀರಕ್ಕೆ ಹೋಗಿ ಅಲ್ಲಿ ಆಸನವನ್ನು ಹಾಕಿ ಸ್ವಸ್ಥ ಧ್ಯಾನದಲ್ಲಿ ಮಗ್ನರಾಗಿ ಕುಳಿತುಕೊಂಡ್ಬಿಟ್ರು. ಆಗ ಆ ಬ್ರಾಹ್ಮಣ ತನ್ನ ಮನೆಗೆ ಹೋದ ತಕ್ಷಣ ಆತನಿಗೆ ಸಿದ್ಧಾರೂಢರ ಮಹಾತ್ಮರ ಸ್ಮರಣೆಯಾಗಿ ಮಹಾತ್ಮರನ್ನ ಮನೆಗೆ ಕರ್ಕೊಂಡು ಬರಬೇಕು, ಅವರಿಗೆ ಊಟ ನೀಡಬೇಕು ಅಂತ ತಿಳ್ಕೊಂಡು ನೈವೇದ್ಯ ಅರ್ಪಿಸ್ಬೇಕು ಅಂದ್ಕೊಂಡು ಅವಧೂತರನ್ನು ಹುಡುಕ್ತಾ ಹುಡುಕ್ತಾ ನದಿ ತೀರಕ್ಕೆ ಬಂದ್ಬಿಟ್ಟ. ಅಲ್ಲಿ ಆಸನ ಹಾಕ್ಕೊಂಡು ಸಿದ್ಧಾರೂಢರು ಕೂತಿದ್ರು, ಧ್ಯಾನಾಸಕ್ತರಾಗಿದ್ದರು. ಮಹಾತ್ಮರ ಕಂಡು ಅವರಿಗೆ ಆ ಬ್ರಾಹ್ಮಣನ ಚಾಂಡಾಲನಂತ ಕರೆದಿದ್ನಲ್ಲ ಸಿದ್ಧರಿಗೆ, ಅದೇ ಬ್ರಾಹ್ಮಣ ಸಿದ್ಧಾರೂಢರ ಎದುರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ, ಮಹಾರಾಜರೇ, ಸಿದ್ಧ ಮಹಾರಾಜರೇ, ಇವತ್ತು ನೈವೇದ್ಯಕ್ಕೆ ನಮ್ಮ ಮನೆಗೆ ಬರಬೇಕು ಅಂತ ಪ್ರಾರ್ಥನೆ ಮಾಡಿದ್ರು. ಸಿದ್ಧ ಸದ್ಗುರುಗಳು ಆತನನ್ನು ನೋಡಿ, ಹೇ ಬ್ರಾಹ್ಮಣ್ಯವರನೇ, ನಮ್ಮನ್ನು ನಡೆಸಿಕೊಂಡು ನಿಮ್ಮ ಮನೆಗೆ ಕರೆದೊಯ್ದು ಉಣ್ಣುವುದರಿಂದ ನಿಮಗೆ ಅಲ್ಪ ಪುಣ್ಯದ ಫಲ ಬರುವುದಪ್ಪ. ನೈವೇದ್ಯವನ್ನು, ಆ ನೈವೇದ್ಯದ ಅನ್ನವನ್ನು ಇಲ್ಲಿಗೆ ತಕ್ಕೊಂಡು ಬಂದಿರುವುದಾದರೆ ನಿಮಗೆ ಪೂರ್ಣ ಫಲ ಉಂಟಾಗುವುದು ಅಂತ ನುಡಿದುಬಿಟ್ರು. ಮಹಾತ್ಮರ ಮಾತನ್ನು ಕೇಳಿ ಬ್ರಾಹ್ಮಣನು ಆನಂದಭರಿತನಾಗಿ ತೀವ್ರ ಮನೆಗೆ ಹೋಗಿ ನೈವೇದ್ಯವನ್ನು ತಕ್ಕೊಂಡು ಬಂದು ಮಹಾನುಭಾವರ ಮುಂದಿಟ್ಟನು. ಸಿದ್ಧರು ಸೇವಿಸಿದರು. ಬ್ರಾಹ್ಮಣನನ್ನು ಆಶೀರ್ವಾದ ಮಾಡಿ ಮನೆಗೆ ಕಳಿಸಿಬಿಟ್ರು. ತಾವು ಅಲ್ಲೇ ಮಲ್ಕೊಂಡ್ಬಿಟ್ರು. ಎದ್ದು Rameshwaram ಕ್ಕೆ ಹೋಗಿ ಮುಂದೆ ರಾಮಜರ್ಕೆಯಲ್ಲಿ ಒಬ್ಬ ಯೋಗೀಶ್ವರನ ಕಂಡ್ರು. ಅವರನ್ನು ಕುರಿತು, ಮಹನೀಯರೇ, ನಿಮಗೆ ಯಾವ ಅಂಗ ಸಿದ್ಧವಾಗಿದೆ ಅಂತ ಕೇಳಲು ಆತ ದೇಹಲಾಘತ್ವದಿಂದಲೂ ದೇಹ ಆರೋಗ್ಯದಿಂದಲೂ ಆಸನಾಂಗ ಒಂದು ಸಿದ್ಧಿಸಿದೆ ಅಂತ ನಾನು ತಿಳ್ಕೊಂಡಿದ್ದೇನಂತ ಆತ ಹೇಳ್ದ. ಇದನ್ನು ಕೇಳಿ ಸಿದ್ಧರು ಸಂತೋಷಪಟ್ಟು ಧನುಷ್ಕೋಟಿಗೆ ಹೋಗಿ ಅಲ್ಲಿ ಸ್ನಾನ ಮಾಡುವನೊಬ್ಬನ ಕಂಡು, ನೀನು ದೇಹ ಸ್ವಚ್ಛವೆಂದು ಸ್ನಾನ ಮಾಡುತ್ತೀಯೋ ಅಸ್ವಚ್ಛವೆಂದು ಸ್ನಾನ ಮಾಡುತ್ತೀಯೋ ಅಂತ ಪ್ರಶ್ನೆ ಕೇಳಿದರು. ಆಗ ಆತ ಹೇಳ್ದ, ದೇಹ ಸ್ವಚ್ಛವೆಂದು ನಾನು ಸ್ನಾನ ಮಾಡ್ತಾ ಇದ್ದೀನಿ, ಈ ದೇಹ ಹೊಲಸಿದೆ ಅಂತ ತಿನ್ಕೊಂಡು ನಾನು ಸ್ನಾನ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟ. ಆಗ ಸಿದ್ಧರು, ಅಸ್ವಚ್ಛವೆಂದು ಹೇಗೆ ತಿಳಿತು, ನಿನ್ನ ದೇಹ ಹೊಲಸಂತ ಹೆಂಗೆ ತಿಳಿತು ಅಂತ ಕೇಳಿದಾಗ ಆತ ಹೇಳ್ತಾನೆ, ಜಾತ ಕರ್ಮಾದಿ ಸಂಸ್ಕಾರಗಳಿಂದ ತಿಳಿತು ಅಂತ. ಈತ ಮೂರ್ಖನಿದ್ದಾನೆ ಅಂತ ಸಿದ್ಧರು ತಿಳ್ಕೊಂಡು ಮುಂದಕ್ಕೆ ನಡೆದರು. ಯಾಕಂದರೆ ಸಿದ್ಧರ ಪ್ರಕಾರ ದೇಹ ಸ್ವಚ್ಛ ಆಗೋದಷ್ಟೇ ಅಲ್ಲ, ಮನಸ್ಸು ಆತ್ಮ ಎಲ್ಲವೂ ತನು ಮನಧನ ಎಲ್ಲವೂ ಸ್ವಚ್ಛ ಇರಬೇಕಂತ ಸಿದ್ಧರ ಅಭಿಪ್ರಾಯವಾಗಿತ್ತು. ಮುಂದೆ ಸಿದ್ಧರು ತಮಿಳುನಾಡಿನ ತಿರುನಲ್ವೇಲಿಗೆ ಪ್ರಯಾಣ ಮಾಡಿಬಿಟ್ರು. ತಿರುನಲ್ವೇಲಿಯ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಅಲ್ಲಿಂದ ಮುಂದೆ ಸಿದ್ಧರು ತೋತಾದ್ರಿ ಕ್ಷೇತ್ರಕ್ಕೆ ನಡೆದರು. ಅಲ್ಲಿ ನಾರಾಯಣ ಮೂರ್ತಿಯ ದರ್ಶನವನ್ನು ತಕ್ಕೊಂಡು ಮುಂದೆ ತಿರಕರಾಯನ ದೇವಾಲಯದಲ್ಲಿ ಕಂಚಿ ನಾರಾಯಣ ದರ್ಶನವನ್ನು ತಕ್ಕೊಂಡು 9 ದಿನ ಸಿದ್ಧಾರೂಢರು ಅಲ್ಲೇ ಉಳಿದರು. ಅಲ್ಲಿ ಶಾಸ್ತ್ರಿಗಳೊಬ್ಬರು ಬಂದು ಸ್ವಾಮೀಜಿಯವರಿಗೆ ವಿಚಾರಿಸ್ತಾರಲ್ಲ, ನೀವು ಸ್ನಾನಾದಿ ಕರ್ಮಗಳನ್ನು ಯಾತಕ್ಕೆ ಮಾಡಲೊಲ್ಲಿರಿ ಎಂಬುದಕ್ಕೆ ಅವರು ಕೇಳಿದಾಗ ಸಿದ್ಧಾರೂಢರು, ಕರ್ಮಾಚರಣೆಯನ್ನು ವಿಧಿಯುಕ್ತ ಮಾಡುವುದರಿಂದ ಅದು ಜೀವನವನ್ನು ಉತ್ತಮ ಲೋಕಕ್ಕೆ ಒಯ್ಯುವುದು. ಆದರೆ ಪುಣ್ಯಕ್ಷಯವಾದ ಕೂಡಲೇ ಆತನು ಪುನಃ ಕರ್ಮದ ವಾಸನೆಯನ್ನು ಹಿಡಿದು ಈ ಲೋಕಕ್ಕೆ ಬರುವನು. ಈ ಪ್ರಕಾರ ಅನೇಕ ಯಥಾತಿ ಯತಿಗಳು ಭೋಗಿಸಿ ಜೀವನು ಬಹಳ ತಾಪ ಹೊಂದಿ ಕರ್ಮ ಬಂಧನದಿಂದ ನಿವೃತ್ತಿಯಾಗುವ ಉಪಾಯವನ್ನು ಹುಡುಕುವನು. ಎಲ್ಲಿವರೆಗೆ ಜೀವನು ಕರ್ಮಕ್ಕೆ ಬೇಸರ ಪಡಲಿಲ್ಲ, ಅಲ್ಲಿ ತನಕ ವೇದಗಳು ಆತನಿಗೆ ಕರ್ಮವನ್ನು ವಿಧಿಸುವುದು. ವೈರಾಗ್ಯವು ಯಾವಾಗ ಪ್ರಜ್ವಲಿಸುವುದು ಆಗ ಶ್ರುತಿಗಳು ಆತನಿಗೆ ನಿವೃತ್ತಿಯನ್ನು ತೋರಿಸುವಪ್ಪ. ಮುಮುಕ್ಷುಗಳ ದೆಸೆಯಿಂದ ಕರ್ಮ ಬಿಟ್ಟಿರುವಾಗ ಸಿದ್ಧ ಸ್ಥಿತಿಯುಳ್ಳವರಿಗೆ ಈ ಪ್ರಶ್ನೆಯು ಸಲ್ಲದು ಎಂದು ಸಿದ್ಧರು ಉತ್ತರ ಕೊಡಲು ಶಾಸ್ತ್ರಿಗಳು ದೈನ್ಯ ಭಾವದಿಂದ ಸಿದ್ಧರಿಗೆ ನಮಸ್ಕರಿಸಿ ಸ್ವಸ್ಥಾನಕ್ಕೆ ತೆರಳಿದರು. ಹೀಗೆ ಎಲ್ಲೆಲ್ಲಿ ಸಿದ್ಧಾರೂಢರು ಹೋಗುವರೋ ಅಲ್ಲಿ ವೇದಾಂತ ಮಾರ್ಗವನ್ನು ಅವರು ಉಪದೇಶ ಮಾಡ್ತಾಯಿದ್ರು. ಆ ವೇದಾಂತ ಮಾರ್ಗ, ಆ ವೇದಾಂತ ಸಿದ್ಧಾಂತ ಎಲ್ಲವೂ ಕೂಡ ಸಿದ್ಧಾರೂಢರ ಚರಿತ್ರಾಮೃತದಲ್ಲಿದೆ. ಅದಕ್ಕೆ ಸಿದ್ಧಾರೂಢರ ಚರಿತ್ರೆಯನ್ನು ಓದಬೇಕು, ಇಲ್ಲ ಕೇಳಬೇಕು. ಸಿದ್ಧಾರೂಢರ ಚರಿತ್ರೆ ಓದುವುದರಿಂದ, ಕೇಳೋದ್ರಿಂದ ವೇದಾಂತದ ಒಂದು ಜ್ಞಾನವೂ ಕೂಡ ನಿಮಗೂ ಕೂಡ ಸಿಗುತ್ತದೆ. ತಮ್ಮೆಲ್ಲರಿಗೂ ಸಿದ್ಧಾರೂಢರ ಚರಿತ್ರೆ ತಿಳಿಯಲಿ, ಸಿದ್ಧಾರೂಢರ ಚರಿತ್ರೆಯಲ್ಲಿದ್ದಂಥ ವೇದ ಆಗಮ ಉಪನಿಷತ್ತಿನ ಸಾರವೂ ಕೂಡ ತಮಗೆ ತಿಳಿಯಲಿ ಅಂತ ಒಂದು ಸಣ್ಣ ಪ್ರಯತ್ನದಿಂದ ನಾನು ಸಿದ್ಧಾರೂಢ ಚರಿತ್ರಾಮೃತದ ಆಯ್ದ ಭಾಗಗಳನ್ನು ಹಂತ ಹಂತವಾಗಿ ನಾನು ಯೂಟ್ಯೂಬ್ ಮುಖಾಂತರ ತಮಗೆ ಹೇಳ್ತಾ ಇದ್ದೀನಿ. ಈ ಒಂದು ನನ್ನ ಪ್ರಯತ್ನಕ್ಕೆ ತಾವು ಕೂಡ ಕೈ ಜೋಡಿಸಿ, ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರು ಕೂಡ ಶೇರ್ ಮಾಡಿ. ಸಿದ್ಧಾರೂಢರ ಚರಿತ್ರೆಯಿಂದ ನಿಮಗೆ ಯಾವ ರೀತಿ ಜ್ಞಾನೋದಯವಾಯಿತು, ನೀವು ಯಾವ ರೀತಿ ವೇದ ಆಗಮನ ಉಪನಿಷತ್ತಿನ ಸಾರವನ್ನು ಇದರಲ್ಲಿ ತಿಳ್ಕೊಂಡ್ರಿ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಶರಣು ಶರಣಾರ್ಥಿಗಳು.